ಆತ್ಮೀಯ ವೀಕ್ಷಕರಿಗೆ ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಬೀದಿಯ ನೋಟ ಮಾಲಿಕೆಯಲ್ಲಿ ಇಂದಿನ ವಿಷಯ ದಕ್ಷಿಣ ಭಾಗದಲ್ಲಿ ಬೀದಿಯ ನೋಟವಿದ್ದರೆ ಅದರ ಪರಿಣಾಮವೇನು ಎನ್ನುವ ವಿಷಯದ ಬಗ್ಗೆ. ಅದರೊಂದಿಗೆ ತಾವು ಈ ವಾಸ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸ್ನೇಹಿತರೊಂದಿಗೆ ಸಂಬಂಧಿಕರೊಂದಿಗೆ ಹಂಚಿಕೊಳ್ಳಿ, ಪ್ರೋತ್ಸಾಹಿಸಿ. ಇಲ್ಲಿ ದಕ್ಷಿಣ ಭಾಗದಲ್ಲಿ ಬರುವಂತಹ ರಸ್ತೆಯ ನೋಟ ನಿವೇಶನಕ್ಕೆ ಮಧ್ಯಭಾಗದಲ್ಲಿ ಇದ್ದರೆ ಇದು ಆರಕ್ಕೇರದ ಮೂರಕ್ಕಿಳಿಯದ ಪರಿಸ್ಥಿತಿಯನ್ನು ತಂದೊಡ್ಡುತ್ತದೆ. ಎಂದಿಗೂ ಜೀವನದಲ್ಲಿ ಅಭಿವೃದ್ಧಿಯಾಗಲು ಬಿಡುವುದಿಲ್ಲ, ಅಂತೆಯೇ ಹಾಳಾಗಲೂ ಬಿಡುವುದಿಲ್ಲ. ಈ ನಿವೇಶನಕ್ಕೆ ತಾವು ಬರುವ ಬರುವುದಕ್ಕಿಂತಲೂ ಮುಂಚೆ ಯಾವ ರೀತಿ ಇದ್ದೀರೋ ಕೊನೆಯವರೆಗೂ ಅದೇ ರೀತಿಯಲ್ಲಿರುತ್ತೀರಿ. ಹೆಚ್ಚು ಅಭಿವೃದ್ಧಿ ಅನ್ನುವುದನ್ನು ಕಾಣುವಂತಹ ಅವಕಾಶಗಳು ತುಂಬ ಕಡಿಮೆ. ಅದರಂತೆಯೇ ಈ ಮಧ್ಯಭಾಗದಲ್ಲಿ ಬಂದು ಸೇರಿದವಾಗ ಇಲ್ಲಿ ವಾಸ್ತುದೋಷಗಳೇನಾರು ಆದರೆ ಕಾಲಿಗೆ ಸಂಬಂಧಪಟ್ಟಂತಹ ತೊಂದರೆಗಳು, ಹೃದಯಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು, ಔಷಧಿಗೆ ಕಡಿಮೆಯಾಗದಂತಹ ರೋಗಗಳು, ಗುಪ್ತ ರೋಗಗಳು, ಇದೆಲ್ಲದೂ ಸಹಿತ ಈ ರೀತಿಯ ನಿವೇಶನದಿಂದ ಬರುತ್ತದೆ. ಈ ರೀತಿಯ ನಿವೇಶನವಿದ್ದು ಇಲ್ಲಿ ವಾಸ್ತು ರೀತಿಯಾಗಿ ತಾವು ಮನೆಯನ್ನು ಕಟ್ಟಿಕೊಂಡಿದ್ದರೆ ಅಷ್ಟು ಸಮಸ್ಯೆ ಬರಲಾರದು. ಆದರೆ ವಾಸ್ತು ದೋಷವಾದವಾಗ ತುಂಬ ಸಮಸ್ಯೆಯನ್ನು ಕೊಡುತ್ತದೆ. ಇಂತಹ ನಿವೇಶನದವರು ಇದರಿಂದಲೇ ಹೆಚ್ಚು ಪ್ರತಿಫಲವನ್ನು ತೆಗೆದುಕೊಳ್ಳಬೇಕು ಅನ್ನುವ ಸಂದರ್ಭ ಬಂದರೆ ಈ ನಿವೇಶನದ ಪಶ್ಚಿಮ ಭಾಗದಲ್ಲೇನಾರು ಮತ್ತೊಂದು ನಿವೇಶನ ಖರೀದಿಸಲು ಬಂದರೆ ಖಂಡಿತವಾಗಿಯೂ ತೆಗೆದುಕೊಳ್ಳಿ. ಅದರಿಂದ ಈ ದಕ್ಷಿಣದ ಬೀದಿಯ ನೋಟ ಈ ಪಕ್ಕದ ನಿವೇಶನವನ್ನು ತೆಗೆದುಕೊಂಡ ಸಂದರ್ಭದಲ್ಲಿ ಇದು ದಕ್ಷಿಣ ಆಗ್ನೇಯದ ನಿವೇಶನವಾಗಿ ಕ ಬದಲಾಯಿಸಿಕೊಳ್ಳುತ್ತದೆ. ಅದರಿಂದ ಒಳ್ಳೆಯ ಪ್ರತಿಫಲವನ್ನು ಪಡೆದುಕೊಳ್ಳುತ್ತದೆ. ಹಾಗೆಂದ ಮಾತ್ರಕ್ಕೆ ಪೂರ್ವಕ್ಕೆ ತೆಗೆದುಕೊಳ್ಳುವಂತಹ ನಿವೇಶನ ಒಳ್ಳೆಯದು ಎಂದು ಹೇಳಿ ಈ ಪಕ್ಕದಲ್ಲಿರುವ ಪೂರ್ವದ ನಿವೇಶನ ಖರೀದಿಗೆ ಬಂದರೆ ತೆಗೆದುಕೊಳ್ಳಬಾರದು. ಒಂದು ವೇಳೆ ಆ ನಿವೇಶನವನ್ನು ತಾವು ತೆಗೆದುಕೊಂಡರೆ ಈ ಬೀದಿಯ ನೋಟ ಈ ಎರಡೂ ನಿವೇಶನವನ್ನು ಸೇರಿದಾವಾಗ ನೈಋತ್ಯದ ಬೀದಿ ನೋಟವಾಗುತ್ತದೆ. ಮುಂಚಿನಕ್ಕಿಂತಲೂ ಹೆಚ್ಚು ಸಮಸ್ಯೆಯನ್ನು ಕೊಡುತ್ತದೆ.
ತೆಗೆದುಕೊಳ್ಳುವ ಅವಕಾಶ ಬಂದರೆ ಅದು ಪಶ್ಚಿಮದ ನಿವೇಶನವನ್ನು ಮಾತ್ರ ಇಂತಹ ನಿವೇಶನದವರು ತೆಗೆದುಕೊಳ್ಳಲು ಅವಕಾಶವಿದೆ. ಯಾವುದೇ ರೀತಿಯ ಬದಲಾವಣೆ ಮಾಡಿಕೊಳ್ಳಲು, ಪರಿಹಾರವನ್ನು ಮಾಡಿಕೊಳ್ಳಲು ಉಪಯೋಗಿಸುವಂಥ ಸಂದರ್ಭ ಬಂದಲ್ಲಿ ವಾಸ್ತು ಸಲಹೆಗಾರರನ್ನು ಸಂಪರ್ಕಿಸಿಯೇ ತೀರ್ಮಾನ ತೆಗೆದುಕೊಳ್ಳಿ. ಈ ರೀತಿ ದಕ್ಷಿಣ ನೈಋತ್ಯದ ಬೀದಿಯ ನೋಟ ಇದ್ದಾವಾಗ ಇದು ಆರೋಗ್ಯದ ಸಮಸ್ಯೆಯನ್ನು ಹೆಚ್ಚು ಸೂಚನೆ ಮಾಡುತ್ತದೆ. ಹಾಗೆಯೇ ಮನೆಯ ಯಜಮಾನ ಅಥವಾ ಯಜಮಾನತಿಯ ಮೇಲೆ ಹೆಚ್ಚು ಪರಿಣಾಮವನ್ನು ನೀಡುತ್ತಿರುತ್ತದೆ. ಕಾಲಿಗೆ ಸಂಬಂಧಪಟ್ಟಂಥ ತೊಂದರೆ ಇರಬಹುದು, ಹೃದಯಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳಿರಬಹುದು, ಮನೆಯ ಯಜಮಾನ ದುರಭ್ಯಾಸಗಳಿಗೆ ಅಂಟಿಕೊಂಡಿರಬಹುದು, ವೈನನ್ನು ಯೂಸ್ ಮಾಡ್ತಾರೆ, ಜೂಜಾಡುವಂಥ ಸಂದರ್ಭಗಳು, ಮನೆಯಲ್ಲಿರುವ ಜೊತೆ ಪ್ರೀತಿ ಪ್ರೇಮದಿಂದ ಇರುವುದಿಲ್ಲ, ಇಂತಹದೆಲ್ಲದನ್ನು ಸಹಿತ ಈ ದಕ್ಷಿಣ ನೈಋತ್ಯದ ಬೀದಿಯ ನೋಟ ತೀರ್ಮಾನಿಸುತ್ತದೆ. ಸೊ ಇದು ದಕ್ಷಿಣ ನೈಋತ್ಯದ ಬೀದಿಯ ನೋಟ ಬರೀ ಕೆಟ್ಟದ್ದನ್ನೇ ಮಾಡುತ್ತದೆ ಎಂದು ಹೇಳುವುದಾದರೆ ಅಷ್ಟು ಪ್ರಮಾಣದಲ್ಲಿ ಅದು ಸತ್ಯ ಅಲ್ಲ. ಇದು ವೃತ್ತಿಗಳ ಆಧಾರದ ಮೇಲೆಯೂ ಸಹಿತ ಅವಲಂಬಿತವಾಗಿರುತ್ತದೆ. ಈ ರೀತಿ ನಿವೇಶನದಲ್ಲಿರುವಂಥವರು ಮದ್ಯಕ್ಕೆ ಸಂಬಂಧಪಟ್ಟಂತಹ ತೊಂದರೆಯನ್ನು ಅನುಭವಿಸುತ್ತಾರೆ, ಮದ್ಯವನ್ನು ಉಪಯೋಗಿಸುತ್ತಾರೆ, ಡ್ರಿಂಕ್ಸನ್ನು ಯೂಸ್ ಮಾಡ್ತಾರೆ ಅಂತ ಹೇಳ್ತೀವಿ ಅಂತ ಅನ್ನೋದೇ ಆದರೆ ಇದು ಅದರ ಪ್ರಮಾಣವನ್ನು ಹೇಳುವುದಿಲ್ಲ. ಸಾಮಾನ್ಯವಾದ ವ್ಯಕ್ತಿಗಳು ಇದ್ದಾವಾಗ ಡ್ರಿಂಕ್ಸ್ ಮಾಡುತ್ತಾರೆ, ಆದರೆ ಇಂತಹ ಮನೆಗಳಲ್ಲಿ ವೈನ್ ಶಾಪ್ ಓನರೇ ಇದ್ದರೆ ತುಂಬ ಚೆನ್ನಾಗಿ ಅವರ ವ್ಯವಹಾರ ನಡೆಯುತ್ತದೆ. ಸಾಮಾನ್ಯವಾದ ವ್ಯಕ್ತಿಗಳು ಆಪರೇಷನ್ ಮಾಡಿಸಿಕೊಳ್ಳುತ್ತಾರೆ ಎನ್ನುವುದನ್ನು ಇದು ಸೂಚನೆ ಮಾಡುತ್ತೆ ಎನ್ನುವುದಾದರೆ, ಇಂತಹ ಮನೆಗಳಲ್ಲಿ ಡಾಕ್ಟರ್ ವಾಸವಾಗಿದ್ದರೆ ಅವರು ತುಂಬ ಫೇಮಸ್ ಆಗಿರುವಂಥ ಸರ್ಜನ್ ಆಗಿರುತ್ತಾರೆ, ಆಪರೇಷನ್ ಮಾಡುವಂಥ ಡಾಕ್ಟರ್ ಆಗಿರುತ್ತಾರೆ ಅನ್ನೋದನ್ನು ಸೂಚನೆ ಮಾಡುತ್ತದೆ. ಇದರಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಸಾಮಾನ್ಯವಾದ ವ್ಯಕ್ತಿಗಳು ಈ ರೀತಿ ಇದ್ದಾವಾಗ ಕಷ್ಟಗಳನ್ನು ಎದುರಿಸುತ್ತಾರೆ. ಅದೇ ಇಂತಹ ಮನೆಯಲ್ಲಿ ಔಷಧಿಗೆ ಸಂಬಂಧಪಟ್ಟಂತಹ ವ್ಯವಹಾರವನ್ನು ಮಾಡುವಂಥವರು, ಓದುವಂತಹವರು ಇಂತಹ ಮನೆಗಳಲ್ಲಿ ವಾಸವಾಗಿದ್ದರೆ ಹೆಚ್ಚು ಲಾಭವನ್ನು ಪಡೆಯುತ್ತಾರೆ. ಹಾಗಾಗಿ ಈ ಭೂಮಿಯ ಮೇಲೆ ಯಾವುದೇ ನಿವೇಶನಗಳು ಕೆಟ್ಟದ್ದಲ್ಲ, ಹಾಗೆಯೇ ಯಾವುದೇ ನಿವೇಶನಗಳು ಒಳ್ಳೆಯದೂ ಅಲ್ಲ. ಆ ನಿವೇಶನದ ಆಧಾರದ ಮೇಲೆ ಆ ನಿವೇಶನದ ಗುಣಗಳಿಗೆ ತಕ್ಕಂತೆ ವೃತ್ತಿಯಲ್ಲಿರುವವರು, ವ್ಯವಹಾರದಲ್ಲಿರುವವರು, ವಿದ್ಯಾರ್ಥಿಗಳು ಅಂತಹ ನಿವೇಶನದಲ್ಲಿ ವಾಸವಾಗಿದ್ದಾವಾಗ ಆ ರೀತಿ ಅದು ಪ್ರತಿಫಲವನ್ನು ಕೊಡುತ್ತದೆ. ಅಂದರೆ ಈ ರೀತಿ ನಿವೇಶನದಿದ್ದವರು ಮೆಡಿಕಲ್ ಓದುತ್ತಿರುವವರು, ಡಾಕ್ಟರ್ಗಳು, ವೈನ್ ಶಾಪ್ಸ್ನವರು, ಇಂತಹವರು ಇಲ್ಲಿದ್ದರೆ ಹೆಚ್ಚು ಪ್ರತಿಫಲವನ್ನು ಪಡೆಯುತ್ತಾರೆ. ಇದಲ್ಲದೆ ಬೇರೆಯವರು ಇದ್ದಾವಾಗ ಹೆಚ್ಚು ತೊಂದರೆಯನ್ನು ಅನುಭವಿಸುತ್ತಾರೆ. ಯಾವುದಕ್ಕೂ ಸಹಿತ ತಜ್ಞ ವಾಸ್ತು ಸಲಹೆಗಾರರನ್ನು ಸಂಪರ್ಕಿಸಿ ತೀರ್ಮಾನ ಮಾಡಿಕೊಳ್ಳಿ. ಇನ್ನು ಬೀದಿ ನೋಟಗಳಲ್ಲಿ ಮುಂದಿನ ಭಾಗ ಈ ರೀತಿ ನೈಋತ್ಯ ಭಾಗದಲ್ಲಿ ನೇರವಾಗಿ ನೈಋತ್ಯದ ಮೂಲೆಯಲ್ಲಿಯೇ ಬಂದು ಹಿಟ್ಟಾಗುವಂತಹ ರಸ್ತೆ ಇದ್ದಾವಾಗ ಈ ಕಟ್ಟಡ ನ್ಯಾಯಸಮ್ಮತವಾಗಿ ಹೆಚ್ಚು ಪ್ರತಿಫಲನ ಕೊಡುತ್ತದೆಯೋ ಕೊಡುತ್ತಿಲ್ಲವೋ ಗೊತ್ತಿಲ್ಲ. ಆದರೆ ಇದು ಕಾನೂನು ಸಮ್ಮತವಾಗಿರುವ ಸಮಾಜದ ರೀತಿಯಲ್ಲಿ ಸಮ್ಮತವಲ್ಲದಂಥ ವ್ಯವಹಾರಗಳು. ಅಂತಹ ರೀತಿಯ ವ್ಯವಹಾರಗಳನ್ನು ಇಲ್ಲಿ ಮಾಡಿದವಾಗ ಹೆಚ್ಚು ಪ್ರತಿಫಲವನ್ನು ಕೊಡುತ್ತದೆ. ಉದಾಹರಣೆಗೆ ವೈನ್ ಶಾಪ್ ಇರಬಹುದು, ಜೂಜಾಡುವಂತಹ ಕಾನೂನು ಸಮ್ಮತವಾಗಿರುವಂತಹ ಕ್ಲಬ್ಗಳಿರಬಹುದು, ನಾನ್ ವೆಜಿಟೇರಿಯನ್ ರೆಸ್ಟೋರೆಂಟ್ಗಳು, ಬಾರ್ಗಳು, ಇವೆಲ್ಲವೂ ಇಂತಹ ನಿವೇಶನದಲ್ಲಿ ತುಂಬ ಪ್ರತಿಫಲವನ್ನು ಕೊಡುತ್ತವೆ. ಆದರೆ ಅದರ ಬದಲಾಗಿ ಇಲ್ಲಿ ದಿನಸಿ ಅಂಗಡಿಯನ್ನು ಇಟ್ಟರೆ, ಹೋಟೆಲನ್ನು ಇಟ್ಟರೆ, ಅಂದರೆ ವೆಜಿಟೇರಿಯನ್ ಹೋಟೆಲನ್ನು ಇಟ್ಟರೆ ಅಷ್ಟು ಸಕ್ಸಸ್ ಆಗುವಂಥ ಅವಕಾಶಗಳನ್ನು ಕಾಣಲಾಗುವುದಿಲ್ಲ. ಹಾಗಾಗಿ ಈ ರೀತಿಯ ನೈಋತ್ಯಕ್ಕೆ ಬಂದು ಹಿಟ್ಟಾಗುವಂತಹ, ನೇರವಾದ ನೈಋತ್ಯದ ಮೂಲೆಗೆ ಬಂದು ಹಿಟ್ಟವಾಗುವಂತಹ ಬೀದಿಯ ನೋಟ ವೆಜ್ ಆ್ಯಂಡ್ ನಾನ್ ವೆಜ್ ಹೋಟೆಲ್ಗಳು, ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳು, ಕ್ಲಬ್ಗಳು ಇಂಥ ರೀತಿಯ ವ್ಯವಹಾರಕ್ಕೆ ಹೆಚ್ಚು ಪ್ರತಿಫಲವನ್ನು ಕೊಡುತ್ತದೆ, ಹೆಚ್ಚು ಲಾಭವನ್ನು ತಂದುಕೊಡುತ್ತದೆ. ಈ ರೀತಿಯ ವ್ಯವಹಾರ ನಡೆಸುತ್ತಿರುವಂಥವರಿಗೆ ನೆಮ್ಮದಿ ಇಲ್ಲದೆ ಇರಬಹುದು, ಆದರೆ ದುಡ್ಡಂತೂ ಚೆನ್ನಾಗಿಯೇ ಇರುತ್ತದೆ. ಯಾವುದಕ್ಕೂ ತಜ್ಞ ವಾಸ್ತು ಸಲಹೆಗಾರರನ್ನು ಸಂಪರ್ಕಿಸಬೇಕಾಗಿದ್ದು ತುಂಬ ಅವಶ್ಯಕ.
ಇನ್ನು ಇದೇ ರೀತಿ ಇರುವಂತಹ ಪಶ್ಚಿಮ ನೈಋತ್ಯದ ಬೀದಿಯ ನೋಟ. ಪಶ್ಚಿಮಕ್ಕೆ ರಸ್ತೆ ಇದ್ದು ನಿವೇಶನದ ನೈಋತ್ಯ ಭಾಗದಲ್ಲಿ ರಸ್ತೆ ಬಂದು ತಾಗುತ್ತಿದ್ದರೆ, ಆ ರಸ್ತೆ ಬಂದು ಮುಂದೆಲ್ಲೂ ಹೋಗದೆ ಈ ನಿವೇಶನಕ್ಕೆ ಬಂದು ಹಿಟ್ಟಾಗಿದ್ದರೆ, ಈ ವಿಷಯದ ಬಗ್ಗೆ ಸ್ವಲ್ಪ ಚರ್ಚಿಸೋಣ. ಈ ರೀತಿ ಪಶ್ಚಿಮದಲ್ಲಿ ರಸ್ತೆ ಇದ್ದು ನೈಋತ್ಯ ಭಾಗದಲ್ಲಿ ರಸ್ತೆ ಬಂದು ಹಿಟ್ಟಾದವಾಗ ಪಶ್ಚಿಮ ನೈಋತ್ಯದ ಬೀದಿಯ ನೋಟ ಎಂದು ಹೇಳುತ್ತೇವೆ. ಈ ರೀತಿ ಪಶ್ಚಿಮ ನೈಋತ್ಯಕ್ಕೆ ಬೀದಿ ನೋಟ ಬಂದಿದ್ದಾವಾಗ ಈ ರೀತಿ ಮನೆಯಲ್ಲಿ ವಾಸಿಸುವಾಗ ವಾಸಿಸುತ್ತಿರುವಂತಹ ಮನೆಯ ಯಜಮಾನರಿಗೆ ಆರೋಗ್ಯದಲ್ಲಿ ಹೆಚ್ಚು ತೊಂದರೆಯನ್ನು ಕೊಡುತ್ತದೆ. ಕಾಲಿಗೆ ಸಂಬಂಧಪಟ್ಟಂಥ ತೊಂದರೆ ಬರುವುದು, ದುರಭ್ಯಾಸಗಳು ಬೆರೆಯುವಂಥ ಅವಕಾಶಗಳು ಹೆಚ್ಚಾಗಿರಬಹುದು, ಆಸ್ತಿಯನ್ನು ಕಳೆದುಕೊಂಡಿರಬಹುದು, ಆಯಿತಾ. ಅದರ ಜೊತೆಗೆ ಕಷ್ಟಗಳು ಈ ರೀತಿ ಇರುವಂತಹ ಮನೆಯವರಿಗೆ ತಪ್ಪುವುದೇ ಇಲ್ಲ. ಆಸ್ಪತ್ರೆಯ ಓಡಾಟ ಹೆಚ್ಚಾಗಿರುತ್ತದೆ, ಆಸ್ಪತ್ರೆಯ ಖರ್ಚು ಹೆಚ್ಚಾಗಿರುತ್ತದೆ. ಅದರೊಂದಿಗೆ ಈ ರೀತಿ ಇರುವಂತಹ ಮನೆಯಲ್ಲಿ ವೈದ್ಯರಿದ್ದರೆ, ಶಸ್ತ್ರಚಿಕಿತ್ಸೆ ಮಾಡುವಂತಹ ಸರ್ಜನ್ಗಳಿದ್ದರೆ ಅವರಿಗೆ ಅಷ್ಟು ಸಮಸ್ಯೆಯನ್ನು ಕೊಡುವುದಿಲ್ಲ. ಸಾಮಾನ್ಯರಿಗೆ ಮಾತ್ರ ಖಂಡಿತವಾಗಿಯೂ ಇಲ್ಲಿ ಸಮಸ್ಯೆ ಆಗುತ್ತದೆ. ಆರೋಗ್ಯದ ಸಮಸ್ಯೆ ಕೊಡುತ್ತದೆ, ಮಾನಸಿಕ ನೆಮ್ಮದಿ ಇರುವುದಿಲ್ಲ, ದುರಭ್ಯಾಸಗಳು ಬೆರೆಯುವಂತಹ ಅವಕಾಶಗಳು ಹೆಚ್ಚು. ಇನ್ನು ವಾಸ್ತು ಅಲ್ಲದೆ ವಾಸ್ತು ದೋಷವಾಗಿ ಏನಾದರೂ ಮನೆಯನ್ನು ನಿರ್ಮಿಸಿಕೊಂಡರೆ ಆಕಸ್ಮಿಕ ಅಪಘಾತಗಳಾಗಿ ಆಕಸ್ಮಿಕ ದುರ್ಮರಣಗಳಾಗುವಂತಹ ಅವಕಾಶಗಳನ್ನೂ ಸಹಿತ ಇದು ಹೆಚ್ಚು ಸೂಚನೆ ಮಾಡುತ್ತದೆ. ನೈಋತ್ಯಕ್ಕೆ ಬಾಗಿಲನ್ನು ಕೊಟ್ಟುಕೊಂಡು ನೈಋತ್ಯ ಭಾಗದಲ್ಲಿಯೇ ಅಂಡರ್ಗ್ರೌಂಡ್ ಟ್ಯಾಂಕ್ ಇರಬಹುದು, ಬಾವಿ ಇರಬಹುದು, ಇಂತಹ ದೋಷಗಳನ್ನು ಇಲ್ಲಿ ಮಾಡಿಕೊಂಡಾಗ ಮರಣಕ್ಕೆ ಸಂಬಂಧಪಟ್ಟಂತಹ ತೊಂದರೆಯಾಗುವಂತಹ ಅವಕಾಶಗಳೇ ಹೆಚ್ಚಾಗಿರುತ್ತದೆ. ನೈಋತ್ಯಕ್ಕೆ ಬಾಗಿಲನ್ನು ಕೊಟ್ಟುಕೊಂಡು ಈಶಾನ್ಯ ಭಾಗದಲ್ಲಿ ಅಡಿಗೆಯನ್ನು ಮಾಡಿಕೊಂಡರೆ ಖಂಡಿತವಾಗಿಯೂ ಅವರಿಗೆ ಹೃದಯಾಘಾತವಾಗುತ್ತದೆ. ತಪ್ಪಿನ ತೀವ್ರತೆ ಎಷ್ಟಿರುತ್ತದೆಯೋ ಆ ರೀತಿಯ ತೊಂದರೆಗಳು ಅಲ್ಲಿ ವಾಸಿಸುತ್ತಿರುವಂತಹವರಿಗೆ ಬರುತ್ತದೆ. ಎಲ್ಲದನ್ನೂ ಅರಿತುಕೊಳ್ಳಲು ವಾಸ್ತು ತಜ್ಞರನ್ನು ಸಂಪರ್ಕಿಸಲೇಬೇಕು.